ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಶ್ರೇಷ್ಠ ಆದಿ ಕ್ಯಾಬಿನಿಗೆ ಹೋಗ್ತಾಳೆ. ಆದಿ ಕ್ಯಾಬಿನಿಗೆ ಹೋದಾಗ ಆದಿ ಹೇಳ್ತಾನೆ, ಬನ್ನಿ ಶ್ರೇಷ್ಠ ಅವರೇ, ಏನಾದರೂ ಮಾತಾಡ್ಲಿಕ್ಕಿತ್ತಾ ಅಂತ ಕೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅದು ಸರ್ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ನಾನು ನಿಮಗೆ ಒಂದು ಫೈಲ್ ಕೊಟ್ಟಿದ್ದೆ, ಅದು ಭಾಗ್ಯವ್ರಿಗೆ ಕೊಡಿ ಅಂತ ಕೊಟ್ಟಿದ್ದೆ, ಅದಾಯ್ತಾ, ಅದ್ರ ಕೆಲಸ ಏನಾಯಿತು ಅಂತ ಕೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅದು ಸರ್ ನಾನು ಆಫೀಸ್ ವಿಷಯ ಮಾತಾಡ್ಲಿಕ್ಕೆ ಬರಲಿಲ್ಲ, ಪರ್ಸ್ನಲ್ ವಿಷಯ ಮಾತಾಡ್ಲಿಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಏನು ಶ್ರೇಷ್ಠ ಅವರೇ ಪರ್ಸ್ನಲಾ, ಅಂಥದ್ದೇನು ಅಂತ ಕೇಳ್ತಾನೆ. ಆಗ ಶ್ರೇಷ್ಠ ತುಂಬಾನೇ ಡ್ರಾಮಾನೇ ಮಾಡ್ತಾಳೆ, ಸುಳ್ಳು ಸುಳ್ಳಾದ ಕಥೆನೇ ಕಟ್ತಾಳೆ ಶ್ರೇಷ್ಠ. ಆಗ ಶ್ರೇಷ್ಠ ಹೇಳ್ತಾಳೆ, ಅದು ಸರ್ ನಿಮ್ಮ ಬಗ್ಗೆ ಮತ್ತೆ ಭಾಗ್ಯ ಅವ್ರ ಬಗ್ಗೆ ತುಂಬಾನೇ ಕೆಟ್ಟ ಸುದ್ದಿ ಹರಡಿದೆ ಆಫೀಸಲ್ಲಿ, ನಿಮ್ಮಿಬ್ಬರ ನಡುವೆ ಏನೋ ಸಂಬಂಧ ಇದೆ ಅಂತ ಹೇಳಿ ಆಫೀಸ್ನಲ್ಲಿ ಎಲ್ಲರೂ ಮಾತಾಡ್ತಿದ್ದಾರೆ ಅಂತ ಹೇಳ್ತಾರೆ. ಆಗ ಆದಿಗೆ ಶಾಕ್ ಆಗುತ್ತೆ. ಶ್ರೇಷ್ಠ ಅವರೇ ನೀವು ಏನು ಮಾತಾಡ್ತಿದ್ದೀರಾ, ಏನಂತ ಹೇಳಿ ಸರಿಯಾಗಿ ಹೇಳಿ ಅಂತ ಹೇಳ್ತಾಳೆ. ಆಗ ಸ್ಟಾಫ್ ಎಲ್ಲ ಮಾತಾಡ್ತಿರೋದನ್ನ ಶ್ರೇಷ್ಠ ಆದಿಗೆ ಹೇಳ್ತಾರೆ. ಸ್ಟಾಫ್ ಎಲ್ಲ ಈ ರೀತಿ ಮಾತಾಡ್ತಿದ್ರು, ಪಿಕಪ್ ಡ್ರಾಪ್ ಎಲ್ಲಾನು ಆದಿ ಸರೇ ಮಾಡ್ತಾರಂತ ಹೇಳ್ತಾ ಇದ್ರು. ಅಷ್ಟೇ ಅಲ್ಲ, ಭಾಗ್ಯನಿಗೆ ಇಷ್ಟೊಳ್ಳೆ ಕೆಲಸ, SSLC ಓದಿದವರಿಗೆ ಇಷ್ಟೊಳ್ಳೆ ಕೆಲಸ ಸಿಗೋಕೆ ಕಾರಣನೇ ಆದಿ ಸರ್, ಆದಿ ಸರೇ ರೆಫರ್ ಮಾಡಿದ್ದು, ಅವರೇ ರಿಕ್ವೆಸ್ಟ್ ಮಾಡಿ ಭಾಗ್ಯನಿಗೆ ಇಷ್ಟು ದೊಡ್ಡ ಕೆಲಸ ಕೊಟ್ಟಿದ್ದು ಅಂತ ಸ್ಟಾಫ್ ಎಲ್ಲ ಮಾತಾಡ್ತಿದ್ದಾರೆ ಸರ್ ಅಂತ ಹೇಳ್ತಾಳೆ. ಆಗ ಆದಿಗೆ ತುಂಬಾನೇ ಬೇಜಾರಾಗುತ್ತೆ. ಏನು ಇಷ್ಟೆಲ್ಲ ಆಯ್ತಾ ಅಂತ ಕೇಳ್ತಾನೆ. ಆವಾಗ ಶ್ರೇಷ್ಠ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಇದೆಲ್ಲ ನಾನು ಮಾಡಿದ್ದು ಪ್ಲ್ಯಾನ್ ಅಲ್ವಾ, ಎಲ್ಲರೂ ಸ್ವಲ್ಪ ಬೆಂಕಿ ಹಚ್ಚಿದ್ರು, ಆದರೆ ನಾನು ಅದಕ್ಕೆ ತುಪ್ಪ ಹಾಕಿ ಆ ಬೆಂಕಿನ ದೊಡ್ಡದು ಮಾಡಿದೆ, ಎಲ್ಲರಿಗೆ ಕಾಣು ಹಾಗೆ ಮಾಡಿದೆ, ಅದೇ ಅಲ್ವಾ ನನ್ನ ಪ್ಲ್ಯಾನ್. ಇವಾಗ ನಾನು ಏನು ಅಂದ್ಕೊಂಡಿದ್ದೇನೆ ಹಾಗೆ ಆಗ್ತದೆ, ನಿಮ್ಮ ಮುಖದಲ್ಲಿ ಏನು ಎಕ್ಸ್ಪ್ರೆಷನ್ ಬರ್ತಾ ಇದೆ ಅಂತ ಅಂದ್ಕೊಂಡಿದ್ದೇನೆ ಅದೇ ಎಕ್ಸ್ಪ್ರೆಷನ್ ಬರ್ತಾನೂ ಇದೆ, ನಾನು ಇದೇ ಅಂದ್ಕೊಂಡಿದ್ದೆ. ಈಗ ಮಾತಾಡಿ, ಇನ್ನು ನಾನು ಮತ್ತೊಂದು ಶಾಕಿಂಗ್ ಹೇಳ್ತೇನೆ, ಅದನ್ನು ಕೇಳ್ಕೊಂಡು ನಿಮ್ಗೇನಾಗುತ್ತೋ ನಂಗಂತೂ ಗೊತ್ತಿಲ್ಲ ಅಂತ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಆದಿ ಹೇಳ್ತಾನೆ, ಏನು ಇಷ್ಟೆಲ್ಲ ಆಯ್ತಾ, ಅಲ್ಲ ಶ್ರೇಷ್ಠ ಅವರೇ ನಾವೀಗ ಏನು ಮಾಡೋದು, ಅಲ್ಲ ಈ ರೀತಿ ಎಲ್ಲ ಹೇಳ್ತಿದ್ದಾರ ಆಫೀಸಲ್ಲಿ, ನಂಗಿದು ಗಮನಕ್ಕೆ ಬರಲಿಲ್ಲ ಅಲ್ವಾ ಶ್ರೇಷ್ಠ ಅವರೇ, ನಂಗೆ ಏನು ಮಾಡ್ಬೇಕಂತಲೇ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಆದಿ ಸರ್ ಅದು ಒಂದು ಪ್ಲ್ಯಾನ್ ಇದೆ, ನೀವು ಈ ಕೂಡಲೇ ಭಾಗ್ಯನ ಕೆಲಸದಿಂದ ಕಿತ್ತಾಕಿ ಬಿಡಿ ಅಂತ ಹೇಳ್ತಾಳೆ. ಆಗ ಭಾಗ್ಯನಿಗೂ ಒಳ್ಳೇದಾಗುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಆಗ ಆದಿ ಹೇಳ್ತಾನೆ, ಶ್ರೇಷ್ಠ ನೀವು ಏನು ಹೇಳ್ತಿದ್ದೀರಾ, ನೋ ನೋ, ಅಷ್ಟು ಕೆಲಸ ನಾನು ಮಾಡಲ್ಲ, ಅಷ್ಟು ಸ್ವಾರ್ಥಿಯಾಗಿ ನಾನು ಯೋಚನೆ ಮಾಡಲ್ಲ, ಅಲ್ಲ ನಮ್ಮಿಬ್ಬರ ಬಗ್ಗೆ ಯಾರೋ ಮೂರನೇವರು ಕೆಟ್ಟದ್ದು ಹೇಳ್ತಿದಾರಂತ ಹೇಳಿ ನಾನು ಭಾಗ್ಯವ್ರನ್ನ ಕೆಲಸಕ್ಕಿಂತ ತೆಗ್ದು ಹಾಕೋದಾ, ಇಲ್ಲ ಇಲ್ಲ, ಭಾಗ್ಯವರು ನಮ್ಮ ಕಂಪನಿಯ ಬೆಸ್ಟ್ ಎಂಪ್ಲಾಯ್, ಅವರನ್ನು ಕೆಲಸದಿಂದ ತೆಗೆದು ಹಾಕಲಿಕ್ಕೆ ಸಾಧ್ಯನೇ ಇಲ್ಲ. ಓಕೆ, ನಾನೇ ಅವರಿಂದ ಡಿಸ್ಟೆನ್ಸ್ ಅಲ್ಲಿರ್ತೇನೆ, ನಾನು ಇನ್ನು ಮುಂದೆ ಅವ್ರ ಹತ್ರ ಎಷ್ಟು ಬೇಕು ಅಷ್ಟೇ ಮಾತಾಡ್ತೇನೆ, ಅತಿಯಾಗಿ ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೋಗಲ್ಲ ಅಂತ ಹೇಳ್ತಾನೆ. ಆಗ ಶ್ರೇಷ್ಠನಿಗೆ ತುಂಬಾನೇ ಖುಷಿಯಾಗುತ್ತೆ. ಇನ್ನು ಆದಿ ಹೇಳ್ತಾನೆ, ಆಯ್ತು, ನಾನು ಹೇಗಾದ್ರೂ ಮಾಡಿ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡ್ತೇನೆ ಅಂತ ಹೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ಅಯ್ಯೋ ಸರ್ ಬೇಡ ಸರ್, ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ ಸರ್, ಟ್ರಿಪ್ಪಿಗೆ ಹೋಗಿ ಸರ್ ಅಂತ ಹೇಳ್ತಾನೆ. ಆದ್ರೆ ಆಫೀಸಿಂದ ನೀವು ಒಬ್ಬರೇ ಅಲ್ವಾ ಹೋಗೋದು ಅಂತ ಹೇಳ್ತಾನೆ. ಆಗ ಆದಿ ಹೇಳ್ತಾನೆ, ಓಕೆ ಶ್ರೇಷ್ಠ ಅವರೇ, ನೀವು ನಿಮ್ಮ ಫ್ಯಾಮಿಲಿ ಎಲ್ಲರೂ ಬನ್ನಿ ನಮ್ಮ ಜೊತೆ ಅಂತ ಹೇಳ್ತಾರೆ. ಆಗ ಶ್ರೇಷ್ಠಂಗೆ ತುಂಬಾನೇ ಖುಷಿಯಾಗುತ್ತೆ. ಇನ್ನು ಶ್ರೇಷ್ಠ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ನಾನು ಏನು ಅಂದ್ಕೊಂಡೆ ಅದೇ ಆಗ್ತಾ ಇದೆ, ಭಾಗ್ಯ ನಿನ್ನನ್ನು ಆದಷ್ಟು ಬೇಗ ಈ ಆಫೀಸಿಂದ ಓಡಿಸ್ತೀನಿ ಕಣೆ ನಾನು ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಶ್ರೇಷ್ಠ ಮನೆಗೆ ಬರ್ತಾಳೆ. ಆಗ ತಾಂಡವ್ ಆಫೀಸ್ ಕೆಲಸ ಮಾಡ್ತಾ ಇರ್ತಾನೆ ಲ್ಯಾಪ್ಟಾಪ್ ಇಟ್ಕೊಂಡು. ಆಗ ಶ್ರೇಷ್ಠ ತುಂಬ ಖುಷಿಯಾಗಿರ್ತಾಳೆ. ಆಗ ತಾಂಡವ್ ಯೋಚನೆ ಮಾಡ್ತಾನೆ, ಅಲ್ಲ ಈ ಶ್ರೇಷ್ಠ ಏನ್ ಇಷ್ಟು ಖುಷಿಯಾಗಿದ್ದಾಳೆ, ಇವಳು ಇಷ್ಟು ಖುಷಿಯಾಗಿದ್ದಾಳೆ ಅಂದ್ರೆ ಯಾರಿಗೋ ಏನೋ ಕಾದಿದೆ ಅಂತಾನೆ ಅರ್ಥ, ಯಾಕಪ್ಪ ಇವಳು ಇಷ್ಟು ಖುಷಿಯಾಗಿ ಬರ್ತಿದ್ದಾಳೆ ಅಂತ ಹೇಳ್ಕೊಂಡು ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನಾನು ಎಷ್ಟು ಖುಷಿಯಾಗಿದ್ದೇನೆ ಗೊತ್ತುಂಟಾ ಅಂತ ಕೇಳ್ತಾಳೆ. ಆಗ ತಾಂಡವ್ ಹೇಳ್ತಾನೆ, ಏನಾಯ್ತು ಶ್ರೇಷ್ಠ, ನಿನ್ ಮುಖ ನೋಡಿದ್ರೇ ಗೊತ್ತಾಗುತ್ತೆ ಏನೋ ತುಂಬಾ ಖುಷಿಯಲ್ಲಿ ಬರ್ತಾ ಇದೆಯಾ, ಏನಾಯ್ತು ಅಂತ ಕೇಳ್ತಾನೆ ತಾಂಡವ್. ಆಗ ಶ್ರೇಷ್ಠ ಹೇಳ್ತಾಳೆ, ತಾಂಡವ್ ನಂಗೆ ಇವತ್ತು ಎಷ್ಟು ಖುಷಿ ಆಗ್ತಿದೆ ಗೊತ್ತಿದೆಯಾ, ನಾನು ಹೇಳಿದೆ ಅಲ್ವಾ ಭಾಗ್ಯ ಆದ್ಯವರೆಲ್ಲ ಟ್ರಿಪ್ಪಿಗೆ ಹೋಗ್ತಿದ್ದಾರೆ ಅಂತ ಹೇಳಿ, ಆದ್ರೆ ಆ ಟ್ರಿಪ್ಪಿಗೆ ನಾನು ನೀನು ತನ್ವಿ 3 ಜನ ಹೋಗ್ತಾ ಇದ್ದೇವೆ ಅಂತ ಹೇಳ್ತಾಳೆ. ಆಗ ತಾಂಡವ್ಗೆ ಶಾಕ್ ಆಗುತ್ತೆ, ಏನು ಅಲ್ಲ ಅವ್ರ ಫ್ಯಾಮಿಲಿ ಟ್ರಿಪ್ಪಲ್ಲಿ ನಾವ್ಯಾಕೆ ಹೋಗ್ಬೇಕು, ನೋ ನಾವಂತೂ ಆ ಟ್ರಿಪ್ಪಿಗೆ ಹೋಗ್ತಾ ಇಲ್ಲ, ನಾವು ಹೋಗಿ ಏನ್ ಮಾಡೋದಲ್ಲಿ ಅಂತ ಕೇಳ್ತಾನೆ. ಆಗ ಶ್ರೇಷ್ಠ ಹೇಳ್ತಾಳೆ, ನೋಡ್ ತಾಂಡವ್, ನಾವು ಟ್ರಿಪ್ಪಿಗೆ ಅವ್ರ ಜೊತೆ ಹೋಗ್ತಿದ್ದೇವೆ ಅಂದ್ರೆ ಹೋಗ್ತಿದ್ದೇವೆ ಅಷ್ಟೇ, ನಾನು ನೀನು ತನ್ವಿ ಹೋಗ್ತಿದ್ದೇವೆ, ನೀನೆಲ್ಲ ಪ್ಯಾಕ್ ಮಾಡ್ಕೊ ಅಂತ ಹೇಳಿ ಅಲ್ಲಿಂದ ಎದ್ದು ಹೋಗ್ತಾಳೆ. ಇನ್ನು ಈ ಕಡೆ ಗುಂಡಣ್ಣ ಡ್ರೆಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಳ್ತಾನೆ. ಆಗ ಭಾಗ್ಯ ಬರ್ತಾಳೆ. ಭಾಗ್ಯ ಬಂದು ಹೇಳ್ತಾಳೆ, ಏನ್ ಗುಂಡಣ್ಣ ಪ್ಯಾಕಿಂಗ್ ಎಲ್ಲ ಆಯ್ತಾ ಅಂತ ಕೇಳ್ತಾಳೆ. ಆಗ ಗುಂಡಣ್ಣ ಹೇಳ್ತಾನೆ, ಹೌದಮ್ಮ ಎಲ್ಲಾನು ಆಯ್ತು ನೋಡು, ಈ ಬ್ಯಾಗಲ್ಲಿ ಶರ್ಟ್ಸ್ ಇದೆ, ಈ ಬ್ಯಾಗಲ್ಲಿ ಪ್ಯಾಂಟ್ ಇದೆ, ಈ ಬ್ಯಾಗಲ್ಲಿ ಟೀ ಶರ್ಟ್ ಇದೆ, ಎಲ್ಲಾನು ಇದೆ, ಇನ್ ರೆಡಿಯಾಗಿ ಹೋದ್ರೆ ಆಯ್ತು ಅಂತ ಹೇಳ್ತಾಳೆ. ಆಗ ಕುಸುಮ ಹೇಳ್ತಾಳೆ, ಓ ಇಷ್ಟೆಲ್ಲ ಮಾಡಿಬಿಟ್ಯಾ, ಅಂತೂ ಇಂತೂ ಯಾರು ರೆಡಿ ಆಗ್ಲಿಲ್ಲ ಅಂದ್ರು ನೀನಂತೂ ರೆಡಿ ಆಗಿದ್ಯಾ ನೋಡು ಅಂತ ಹೇಳ್ತಾಳೆ. ಆಗ ಭಾಗ್ಯ ಹೇಳ್ತಾಳೆ, ಗುಂಡಣ್ಣ ನಿನ್ ಸೋಪು ಬ್ರಷ್ ಎಲ್ಲ ಇಟ್ಕೊಂಡಿದ್ಯಾ ಅಂತ ಕೇಳ್ತಾಳೆ. ಆಗ ಗುಂಡಣ್ಣ ಹೇಳ್ತಾನೆ, ಅಯ್ಯೋ ಅಮ್ಮ ಅದ್ ನಂಗೆ ನೆನಪೇ ಇಲ್ಲ ಅಮ್ಮ, ನಾನು ಇಟ್ಕೊಳ್ಳೇ ಇಲ್ಲ ಅದನ್ನೆಲ್ಲ ಅಂತ ಹೇಳ್ತಾನೆ. ಆಗ ಭಾಗ್ಯ ಹೇಳ್ತಾಳೆ, ಯಾವುದು ಬೇಕು ಅದನ್ನ ಇಟ್ಕೊಳ್ಬೇಡ, ಉಳ್ದಿದ್ದೆಲ್ಲ ಇಟ್ಕೋ, ನಾ ಹೋಗ್ತಿರೋದು ಸ್ವಲ್ಪ ದಿನಕ್ಕೆ, ನೀನ್ ನೋಡಿದ್ರೆ ಅಲ್ಲೇ ಸ್ಟೇ ಆಗ್ತೀನಿ ಅನ್ನೋ ಲೆವೆಲ್ಗೆ ಇಟ್ಕೊಂಡಿದ್ಯಲ್ಲ, ನಾವೇನ್ ಅಲ್ಲೇ ಇದ್ಬಿಡಲ್ಲ, ಹೋಗಿ ಬರ್ತೇವೆ ತಾನೆ ಅಂತ ಹೇಳ್ತಾಳೆ. ಆಗ ಗುಂಡಣ್ಣ ಹೇಳ್ತಾನೆ, ಅಮ್ಮ ನಾವು ಎಂಜಾಯ್ ಮಾಡ್ಲಿಕ್ಕೆ ಹೋಗೋದಮ್ಮ ಅಂತ ಹೇಳ್ತಾನೆ. ಆಗ ಗುಂಡಣ್ಣ ಹೇಳ್ತಾನೆ, ಅಲ್ಲ ಅಜ್ಜಿ ನೀವು ರೆಡಿ ಆಗಲ್ವಾ, ನಿಮ್ ಬಟ್ಟೆ ಎಲ್ಲ ಪ್ಯಾಕಿಂಗ್ ಮಾಡಲ್ವಾ ಅಂತ ಕೇಳ್ತಾನೆ. ಆಗ ಕುಸುಮ ಹೇಳ್ತಾಳೆ, ನಂದೇನೋ ಇರೋದೊಂದು 4 ಸೀರೆ 4 ಬ್ಲೌಸ್ ಅಷ್ಟೇ ಅಂತ ಹೇಳ್ತಾನೆ. ಆಗ ಗುಂಡಣ್ಣ ಹೇಳ್ತಾನೆ, ಅಜ್ಜಿ ನೀವು ಅದೆಲ್ಲ ಹಾಕ್ಬಾರ್ದು, ನೀವು ಜೀನ್ಸ್ ಹಾಕ್ಬೇಕು, ಟೀ ಶರ್ಟ್ ಹಾಕ್ಬೇಕು, ಫುಲ್ ಗ್ರ್ಯಾಂಡಾಗಿ ಮಾಡರ್ನ್ ಆಗಿ ರೆಡಿ ಆಗ್ಬೇಕು, ನಾವು ಹೋಗುವಾಗ ನಿಮ್ಗೆ ಶಾಪಿಂಗ್ ಮಾಡ್ಕೊಂಡು ಹೋಗುವ ಅಂತ ಹೇಳ್ತಾನೆ. ಆಗ ಭಾಗ್ಯನಿಗೆ ತುಂಬಾನೇ ನಗು ಬರ್ತಾ ಇರ್ತದೆ. ಇನ್ನು ಕುಸುಮನು ಗುಂಡಣ್ಣನ ಗುರಾಯಿಸ್ತಾನೆ ಇರ್ತಾಳೆ. ಇನ್ನು ಗುಂಡಣ್ಣ ಭಾಗ್ಯ ಎಲ್ಲರೂ ಖುಷಿಯಾಗಿ ನಗಾಡ್ತಾ ಇರ್ತಾರೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.